ಹಾಯ್, ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ, ಇದು ಗಣೇಶ ಬಿಡ್ತಾ ಇರುವಾಗ ಮಾಡ್ತಾ ಇರೋ ವಿಡಿಯೋ. ಇಷ್ಟು ದಿನ ಇದೇ ಗಣೇಶಗೆ ಪೂಜೆ ಮಾಡಿ ಈಗ ಗಣೇಶ ಬಿಡೋ ಸಮಯ ಬಂದೇ ಬಿಡ್ತು ಅನ್ನೋವಾಗ ತುಂಬಾ ಬೇಜಾರಾಗುತ್ತೆ. ಆದರೆ ಏನು ಮಾಡೋದು, ಗಣೇಶ ಇಟ್ಮೇಲೆ ಬಿಡಲೇಬೇಕಲ್ಲ. ಸೊ ಇದು ನಮ್ಮೂರಿನ ದೊಡ್ಡ ಗಣೇಶ, ಇದೇ ಹೈಯೆಸ್ಟ್ ಹೈಟ್ ಇರೋ ಗಣೇಶ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಏನಂದರೆ ಒಂದು 7 ಅಡಿ ಇದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಿಮ್ಮೂರಲ್ಲಿ ಎಲ್ಲ ಯಾವ್ಯಾವ ಥರ ಗಣೇಶನ ಅಲಂಕಾರ ಮಾಡಿದರು ಅಂತ ಕಮೆಂಟ್ ಬಾಕ್ಸಲ್ಲಿ ಫೋಟೋ ಹಾಕಿ. ನಾನು ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಶೇರ್ ಮಾಡ್ತೀನಿ. ಇದೊಂದೇ ಸಮಯದಲ್ಲಿ ಅನಿಸುತ್ತೆ ಜನ ಎಲ್ಲ ದಿನದಲ್ಲೂ ಸೇರೋದು, ಗಣೇಶ ಪೂಜೆ ಮಾಡುವಾಗ, ಗಣೇಶ ಬಿಡುವಾಗ. ಇನ್ನೇನು ಸ್ಪಾರ್ಕಲ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಸ್ಪಾರ್ಕ್ ಬರುತ್ತಾ ಇದೆ ನೋಡಿ ಈಗ. ಈ ಮಿನಿ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. Thanks for watching.